ವಿದ್ಯಾರ್ಥಿಗಳು, ಈ ದಿನ ನಾವು ವೃತ್ತಕ್ಕೆ ಸಂಬಂಧಿಸಿದ ವಿಸ್ತೀರ್ಣಗಳಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಒಂದು ಪ್ರಶ್ನೆಯನ್ನು ತಗೊಂಡಿದ್ದೀನಿ. ಇದರಲ್ಲಿ ತ್ರಿಭುಜ ABCಯು ಒಂದು ಸಮಬಾಹು ತ್ರಿಭುಜವಾಗಿದೆ. ಚಿತ್ರದಲ್ಲಿರುವಂತೆ ಎ, ಬಿ ಮತ್ತು ಸಿ ವೃತ್ತ ಕೇಂದ್ರಗಳನ್ನಾಗಿಸಿ ತ್ರಿಭುಜ ABCಯಲ್ಲಿ 3.5 ಸೆಂಟಿಮೀಟರ್ ತ್ರಿಜ್ಯವುಳ್ಳ ಕಂಸಗಳನ್ನು ಎಳೆಯಲಾಗಿದೆ. ತ್ರಿಭುಜ ABC ವಿಸ್ತೀರ್ಣ 49 √3 ಸೆಂಟಿಮೀಟರ್ ಸ್ಕ್ವೇರ್ ಆದರೆ PQRSTUP ಅಂದರೆ ಇಲ್ಲಿ ನಮಗೆ PQ ಈ ಭಾಗ, QR, RS, TS, TU, UP ಇದರ ಸುತ್ತಳತೆಯನ್ನು ನಾವು ಕಂಡುಹಿಡಿಬೇಕು. ಇದರ ಸುತ್ತಳತೆಯನ್ನು ಕಂಡುಹಿಡಿಯೋದಕ್ಕೆ ನಾವೇನು ಮಾಡೋಣ, ABCಯಲ್ಲಿ ಇಲ್ಲಿ BUT, CRS, APQ ಅಂದರೆ ಈ ರೀತಿಯಾಗಿ ನಮಗೆ ವೃತ್ತದಲ್ಲಿರ್ತಕ್ಕಂಥದ್ದು ಸಿಗುತ್ತೆ. ಇದನ್ನು ತಗೊಂಡ್ರೆ ಇದನ್ನು ನಾವೇನು ಮಾಡ್ಬೋದು ಅಂದರೆ ತ್ರಿಜ್ಯ 3.5 ಸೆಂಟಿಮೀಟರ್, 3.5 ಸೆಂಟಿಮೀಟರ್ ಅಂದರೆ 3.5, 3.5. ಅವಾಗ ನಮಗೇನು ಮಾಡೋಕ್ಕೆ ಬರುತ್ತೆ, ಇದನ್ನ ಅಳತೆ ತಗೊಂಡ್ರೆ ಇಲ್ಲೇನಾಗುತ್ತೆ, 60 ಡಿಗ್ರಿ ಇದೆ. 60 ಡಿಗ್ರಿ ಇದ್ದರೆ ನಮಗೆ ಸುತ್ತಳತೆ ಬೇಕಿರೋದ್ರಿಂದ PQನ ಅಳತೆ ಸಿಗುತ್ತೆ, ಹಾಗೆಯೇ RSನ ಅಳತೆ ಸಿಗುತ್ತೆ, UTನ ಅಳತೆ ಸಿಗುತ್ತೆ. ಯಾಕೆಂದರೆ ಒಂದೇ ಅಳತೆ ಆಗಿರೋದ್ರಿಂದ 3.5, 3.5, 3.5, 3.5, ಹಾಗೆಯೇ 60 ಡಿಗ್ರಿ, 60 ಡಿಗ್ರಿ. ಯಾಕೆಂದರೆ ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಈ ಕಂಸದ ಉದ್ದವನ್ನು ಕಂಡುಹಿಡ್ಕೊಂಡ್ರೆ ನಮಗೆ ಈ PQ, RS, TS ಮತ್ತು UTಯ ಅಳತೆ ಸಿಗುತ್ತೆ. ನೆಕ್ಸ್ಟ್ ಅದಾದಮೇಲೆ ನಾವು ABಯಲ್ಲಿರ್ತಕ್ಕಂಥ ಅಳತೆಗಳನ್ನು PU, QR ಮತ್ತು TS ಅಳತೆಯನ್ನು ಕಂಡುಹಿಡ್ಕೊಳ್ಳೋಣ. ಮೊದಲನೇದಾಗಿ ಈ ಅಳತೆಯನ್ನು ತಗೊಳ್ಳೋದಕ್ಕೆ ಕಂಸ, ಇದು ಕಂಸ ಆಗಿರೋದ್ರಿಂದ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ತಗೊಳ್ಳೋಣ. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ is equal to theta by 360 degree into 2 pi r. ಅಲ್ಲಿಗೆ theta degree 60 by 360 into 2 into 22 by 7 into r ಬೆಲೆ 3.5. ಅಲ್ಲಿಗೆ 0 0, ಆರ ಒಂದ್ಲೆ ಆರು ಆರ್ಲೆ, 3.1ಲೆ 3.2ಲೆ, ಎರಡ ಒಂದ್ಲೆ ಎರಡು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು ಇದು ಎರಡು ಮೂರ್ಲೆ ಎರಡು ಹನ್ನೊಂದಲೆ ನಮಗೆ ಕಂಸದ ಉದ್ದ 11.3 ಸೆಂಟಿಮೀಟರ್. ಅಂದರೆ ಪಿ ಕ್ಯೂದು ಒಂದೇ ಅಲ್ಲ, ಎಲ್ಲದೂ ಕೂಡ ನಮಗೆ ಒಂದೇ ಉದ್ದ ಆಗುತ್ತೆ. ಯಾಕೆ ಅಂತಂದು ಹೇಳಿದರೆ ಎಲ್ಲವುಗಳ ಅಳತೆನೂ ಕೂಡ ಸೇಮ್ ಇದೆ. PQRS ಮತ್ತು UT ಕಂಸಗಳ ಉದ್ದಗಳು ಸಮ ಇವೆ. ಸಮ ಇರೋದ್ರಿಂದ ಅವುಗಳ ಅಳತೆ ಏನಾಗುತ್ತೆ? PQ ಕಂಸದ ಉದ್ದ is equal to RS ಕಂಸದ ಉದ್ದ is equal to UT ಕಂಸದ ಉದ್ದ is equal to 11/3 centimetre ಆಯಿತು. ಈಗ ಸಮಬಾಹು ತ್ರಿಭುಜದ ವಿಸ್ತೀರ್ಣ ತಗೊಂಡ್ರೆ, ಸಮಬಾಹು ತ್ರಿಭುಜದ ವಿಸ್ತೀರ್ಣ ಇದರ ಸೂತ್ರ ಇರ್ತಕ್ಕಂಥದ್ದು root 3 by 4 into A square. ಅಳತೆ ಕೊಟ್ಟಿದ್ದಾನೆ. ಹಾಗಾಗಿಬಿಟ್ಟು 49 root 3 root 3 by 4, A ಬೆಲೆ ಗೊತ್ತಿಲ್ಲ, ಹಾಗೆ ಇಟ್ಕೊಳ್ಳೋಣ. A square implies A square is equal to 49 root 3 by ನಮಗೇನು ಸಿಗುತ್ತೆ? ರೂಟ್ 3. ಅಲ್ಲಿಗೆ ಮೇಲ್ಗಡೆ ಇದು ರೂಟ್ 3 ಕೆಳಗಡೆ ಬರುತ್ತೆ. 4 ಏನಾಗುತ್ತೆ ನಮಗೆ? ಇಂಟು 4. ಅಲ್ಲಿಗೆ root 3 root 3 cancel ಮಾಡೋಣ. A square is equal to 49 into 4 ಆಯಿತು. A is equal to square root of 49 into 4 ಅಂದರೆ 49ರ ವರ್ಗಮೂಲ 7, 2ರ ವರ್ಗಮೂಲ 2. ಎ is equal to 7 into 2 ಅಂದರೆ 14 ಸೆಂಟಿಮೀಟ್ರ್ ಆಯಿತು. ಇಲ್ಲಿ ನಮಗೆ ಈ ಅಳತೆ ಸಿಕ್ಕಿರ್ತಕ್ಕಂಥದ್ದು. ನೆಕ್ಸ್ಟು ಆವಾಗ ನಮಗೇನಾಗುತ್ತೆ? AB ಉದ್ದ ಅಂದರೆ ಇಲ್ಲಿ ತಗೊಳ್ಳೋದಾದರೆ AB is equal to AC is equal to BC. ಮೂರೂ ಕೂಡ ಒಂದೇ ಉದ್ದ ಆಗಿರೋದ್ರಿಂದ 14 ಸೆಂಟಿಮೀಟರ್ ಸಿಗುತ್ತೆ. ಇಲ್ಲಿ ನಮಗಿನ್ನು ಉಳಿದ ಹಾಗೆ ಇಲ್ಲೇನು ಮಾಡೋಣ, QR ಉದ್ದವನ್ನು ತಗೊಳ್ಳೋದಾದರೆ, QR ಉದ್ದ ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎ ಬೆಲೆ 14, ಹಾಗೆಯೇ AQ 3.5, RC 3.5. ಅದನ್ನು ನಾವು ಕಳ್ಕೊಂಡ್ರೆ ಟೋಟಲ್ ಆಗಿ ಎಷ್ಟು ಸೆಂಟಿಮೀಟರ್ ಬರುತ್ತೆ ನೋಡೋಣ. QR is equal to AC minus AQ minus CR. 14 minus 3.5 minus 3.5 is equal to 14 minus 7 is equal to 7 centimetre ಆಯಿತು. ಅಂದರೆ ಇಲ್ಲಿ ನಮಗೆ ಬೇಕಿರೋದು ಕ್ಯೂ ಆರ್ನ ಉದ್ದ ಅಷ್ಟೇ ಬೇಕು ನಮಗೆ. ಯಾಕೆಂದರೆ ನಮಗೆ PQRSTUP ಇದರ ಸುತ್ತಳತೆ ಅಷ್ಟೇ ಬೇಕಿರೋದು. ಹಾಗಾಗಿ ಅಲ್ಲಿಗೆ 7 ಸೆಂಟಿಮೀಟರ್ ಆಯಿತು. ಅದೇ ರೀತಿ ಉಳಿದು ತಗೊಂಡ್ರೆ ಟಿ ಎಸ್ನ ಉದ್ದ 7 ಸೆಂಟಿಮೀಟ್ರು, ಹಾಗೆಯೇ ಪಿ ಯುನ ಉದ್ದ 7 ಸೆಂಟಿಮೀಟ್ರು. ಅಲ್ಲಿಗೆ PQRSTUP ನ ಉದ್ದ ಸುತ್ತಳತೆ ತಗೊಂಡ್ರೆ ಅಲ್ಲಿಗೆ ಕಂಸದ ಉದ್ದವನ್ನು ತಗೊಳ್ಳೋಣ. ಪಿ ಕ್ಯೂ ಕಂಸದ ಉದ್ದ ಪ್ಲಸ್ ಆರ್ ಎಸ್ ಕಂಸದ ಉದ್ದ ಪ್ಲಸ್ ಯು ಟಿ ಕಂಸದ ಉದ್ದ ಪ್ಲಸ್ ಕ್ಯೂ ಆರ್ನ ಉದ್ದ ಪ್ಲಸ್ ಟಿ ಎಸ್ನ ಉದ್ದ ಪ್ಲಸ್ ಪಿ ಯುನ ಉದ್ದ ಅಷ್ಟೊಂದು ತಗೋಬೇಕು. ಆವಾಗ ಏನು ಬರುತ್ತೆ? ಪಿ ಕ್ಯೂ ಕಂಸದ ಉದ್ದ 11/3, 11/3, 11/3, ಅಂದರೆ PQRSUT. ಇನ್ನು ಉಳಿದಿರೋ ಹಾಗೆ QR, TS, PU ಇದರ ಉದ್ದ ತಗೊಂಡ್ರೆ ಅಲ್ಲಿಗೆ ನಮಗೆ ಏನು ಬರುತ್ತೆ? 7 ಸೆಂಟಿಮೀಟರ್ ಇರ್ತಕ್ಕಂಥದ್ದು. 7 ಪ್ಲಸ್ 7 ಪ್ಲಸ್ 7 is equal to ಈ ಮೂರದು ಲಾಸ ತಗೊಂಡ್ರೆ 3, 11 ಪ್ಲಸ್ 11 ಪ್ಲಸ್ 11, ಈ ಮೂರನ್ನು ಸೇರಿಸಿದ್ರೆ 21 ಆಯಿತು. ಈ ಮೂರನ್ನು ಸೇರಿಸಿದ್ರೆ 33/3 ಪ್ಲಸ್ 21 is equal to ಮೂರ ಒಂದ್ಲೆ ಮೂರ ಒಂದ್ಲೆ 11 ಇಂಟು 21 ಆಯಿತು. ಅಲ್ಲಿಗೆ PQRSTUPನ ಸುತ್ತಳತೆ is equal to 1 1 2 2 1 3, 32 centimetre. ಇದು ನಮಗೆ ಬೇಕಾಗಿರ್ತಕ್ಕಂಥ ಫಲಿತಾಂಶ. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇನಾದರೂ ಕೂಡ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಬೇರೆ ಲೆಕ್ಕಗಳನ್ನು, ವೃತ್ತಕ್ಕೆ ಸಂಬಂಧಿಸಿದ ಲೆಕ್ಕಗಳನ್ನು ತಗೊಳ್ಳೋಣ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಧನ್ಯವಾದಗಳು.